TV7 news Karnataka ಕ್ಕೆ ಸ್ವಾಗತ. ನಾನು ನಿಮ್ಮ ರಂಜಿತಾ. ಸಿಡಿಲಿನ ಹೊಡೆತಕ್ಕೆ 23 ಕುರಿಗಳು ಬಲಿ. ಈ ಘಟನೆಯು ದೇವರ ಹಿಪ್ಪರಗಿ ತಾಲೂಕಿನ ಅಲಗೂರು ಎಂಬ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಭೀಮಣ್ಣ ಜನಪ್ಪ ಗೋಳ ಎನ್ನುವರಿಗೆ ಈ 23 ಕುರಿಗಳು ಸೇರಿವೆ. ಸೋಮವಾರ ಮಧ್ಯಾಹ್ನದ 3 ಗಂಟೆ ವೇಳೆಗೆ ಏಕಾಏಕಿ ಗಾಳಿ ಧಾರಾಕಾರ ಮಳೆ ಸುರಿದಿದೆ. ಕುರಿಗಳು ಸಿಡಿಲಿನ ಹೊಡೆತಕ್ಕೆ 23 ಕುರಿಗಳು ಬಲಿಯಾಗಿದೆ ಎಂದು ತಿಳಿದು ಬಂದಿದೆ. ಸ್ಥಳಕ್ಕೆ ಕಲಕೇರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು ಎಂದು ತಿಳಿದು ಬಂದಿದೆ.